ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ಇವತ್ತೇನೈತಿ, ನಮ್ಮ ನೆಕ್ಸಸ್ ಸೊಲ್ಯೂಷನ್ ಕಂಪ್ನಿ ಕಡೆಯಿಂದ ಏನೈತಿ, ನಾವು ಏನೈತಿ ಬಯೋಕಿಟಿ ಕಬ್ಬಿನ ಬೆಳೆ ಕೊಟ್ಟಿದ್ದೀವಿ. ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗೆದು ಒಬ್ಬ ರೈತರು ಯೂಸ್ ಮಾಡ್ಯಾರ. ಯಾವ ರೀತಿ ರಿಸಲ್ಟ್ ಬಂದೈತಿ ಅಂತ ರೈತ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ.
ಇದು ತಮ್ಮದು ಹೆಸರು ಹೇಳ್ರಲ್ಲ.
ಲಕ್ಷ್ಮಣ್ ಗೊಲ್ಮಾಯಿ ಸರ್.
ಲಕ್ಷ್ಮಣ್ ಗೊಲ್ಬಾವಿ. ಇದು ಊರು ಯಾವ ಸರ್ ಇದು?
ತೇರದಾಳ ರೀ.
ತೇರದಾಳ. ಜಿಲ್ಲಾ ತಾಲೂಕು ಯಾವ್ದು ಬರ್ತೈತ್ರಿ?
ತೇರದಾಳ ತಾಲೂಕು ರೀ, ಜಿಲ್ಲಾ ಬಾಗಲಕೋಟೆ ಸರ್.
ತೇರದಾಳ ತಾಲೂಕ, ಜಿಲ್ಲಾ ಬಾಗಲಕೋಟ. ಓಕೆ, ನಮ್ದು ಏನೈತಿ ಬಯೋಕಿಟ್ ನಾವು ನಿಮ್ಗೆ ಏನೈತಿ ಒಂದು 15 ಅಥವಾ 20 ದಿವಸ ಹಿಂದ್ಗಡೆ ನಮ್ಮ ಬಸವರಾಜ್ ಸರ್ ಅಂತ ನಿಮ್ಗೆ ಕೊಟ್ಟಿದ್ರು.
ಕೊಟ್ಟಿದ್ದಾರೆ ಸರ್.
ಹಾ, ಇದನ್ನ ಯೂಸ್ ಮಾಡೋದ್ರಿಂದ ಯಾವ ರೀತಿ ಅನ್ಸೈತಿ ನಿಮ್ಗೆ ರೀ?
ಏ ಚಲೋ ಅಂದ್ರೆ ಸರ್ ಅನ್ಸೈತ್ರಿ ಸರ್. ಗ್ರೋತ್ ಜಾಸ್ತಿ ಬಂದತ್ರಿ, ದಳಾನು ದಮ್ ಬಂದತ್ರಿ.
ಹಾ ರೀ.
48 ದಿವ್ಸದಿಂದ ಪ್ಲಾಟ್ ಐತಿ ನೋಡಿ ಸರ್.
ಬರೀ 48 ದಿವಸದಿಂದ ಐತ್ರಿ.
48 ದಿನ.
ಓಕೆ, ನಮ್ಮ ಬಸವರಾಜ್ ಸರ, ನೀವು ರೀ ಇದನ್ನ ಎರಡ್ ಸಲ ನೀರ್ನಾಗ ಬಿಡ್ಸೇರಿ, ಎರಡ್ ಸಲ ಸ್ಪ್ರೇ ಹೊಡ್ಸೇರಿ ಈಗ?
ಇದು ನಾವು ಒಂದ್ಸಲ ನೀರ್ನಾಗ ಬಿಡ್ಸಿದ್ರಿ, ಒಂದ್ಸಲ ಸ್ಪ್ರೇ ಮಾಡ್ಸಿದ್ರಿ.
ಬರೀ ಒಂದ್ಸಲ ನೀರ್ನಾಗ, ಒಂದ್ಸಲ ಸ್ಪ್ರೇ ಮಾಡ್ಸೇರಿ. ನೀವು ಕೊಡಕ್ಕಿಂತ ಮೊದ್ಲಿಕ್ಕೆ ಯಾವ ರೀತಿ ಇತ್ತು ಕಬ್ಬು ರೀ?
ಕಬ್ಬು ಏನೈತಿ, ನಾವು 20 ದಿನ ಹಚ್ಚಿ 20 ದಿನ ಆದ್ಮೇಲೆ ಏನೈತಿ ಬಂದಿದ್ವಿ ರೀ. ಆ ಬಂದಾಗ ಏನೈತಿ, ಬರೀ ಒಂದೊಂದು ಎರಡೆರಡು ಮಳಿ ಕಷ್ಟ ಐತ್ರಿ.
ಬರೀ ಒಂದೊಂದ ಎರಡೆರಡು ಮೊಳಕಿತ್ತು.
ಹಾಂ.
ಈಗ ಯಾವ ರೀತಿ ಬಂದೈತಿ ಸ್ವಲ್ಪ ರೈತರು ತೋರಿಸ್ರಲ್ಲ ಅದನ್ನ, ಕಿಟ್ ತಳಗಿಟ್ರಿ.
ಸರ, ಈ ರೀತಿ ಬಂದೈತಿ ನೋಡ್ರಿ ಸರ್.
ಹಾ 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 ಕಬ್ಬು ಬಂತು.
ಹಾಂ ರೀ.
ಪೂರ.
ಕ್ಯಾಮ್ರಾ ತಗೋ.
ಹಾ ರೀ, ಓಕೆ.
ದಳಾನು ದಮ್ ಬಂದತ್ರಿ, ತಪ್ಲು ಆಡಾಗ್ಲತ್ರಿ.
ತಪ್ಪಲು ಅಡಲೈತಿ, ದಳ ದಮ್ ಬಂದೈತ್ರಿ.
ಯಾವ್ದೇ ರೀತಿ ರೋಗೂನು ಇಲ್ರಿ ಸರ.
ಫುಲ್ ಏನೈತಿ ವಾಣ ಒಳಗೆ ಬಂದೈತ್ರಿ ಈಗ.
ಫ್ರೆಶ್ ಐತ್ರಿ ಸರ.
ಓಕೆ, ಇದನ್ನ ಔಷಧಿ ಯೂಸ್ ಮಾಡೋದು ನಿಮ್ಗೆ ಹೆಂಗ ಅನ್ಸೈತಿ ಸರ್?
ಸರ, ಎಲ್ಲಾ ರೈತ ಬಾಂಧವರು ಆರ್ಗ್ಯಾನಿಕ್ ಔಷಧಿ ಯೂಸ್ ಮಾಡ್ಲಿ ಅಂತ ನಾ ಕೇಳ್ಕೊತೇನೆ ಸರ್.
ಎಲ್ಲ ರೈತರಿಗೆ ಆರ್ಗ್ಯಾನಿಕ್ ಯೂಸ್ ಮಾಡಂತ ಹೇಳ್ತೀರಿ.
ಆರ್ಗ್ಯಾನಿಕ್ ಯೂಸ್ ಮಾಡ್ಬೇಕು ಸರ್.
ಹಾ.
ಅದ್ರಾಗ ನೆಕ್ಸಸ್ ರಿವಲ್ಯೂಷನ್ ಕಿಟ್ ಎಲ್ಲಾನು ಯೂಸ್ ಮಾಡಿದೀವಿ ನಾವು. ಅದ್ರ ನೆಕ್ಸಸ್ ರಿವಲ್ಯೂಷನ್ ಕಿಟ್ ದಿಂದ ನಮಗ ಚಲೋ ಅನ್ಸೈತ್ರಿ ಸರ್.
ಚಲೋ ಅನ್ಸೈತಿ.
ಹಾಂ ಸರ್.
ಅಂದ್ರೆ ಹಿಂಗ್ ಯಾವಾಗೂ ನಿಮ್ದ ಈ 45 ದಿವ್ಸನಾಗ ಕಬ್ಬು ಬಂದಿಲ್ಲ.
ಯಾವಾಗೂ ಬಂದಿರ್ಕಿಲ್ಲ ಸರ್.
ಮತ್ತೆ ನಿಮ್ ಜೋಡಿ ಆಜು ಬಾಜು ಕಬ್ಬುನು ಹಚ್ಚಾರ, ಅವ್ರದ್ದು ಈ ರೀತಿ ಗ್ರೋತ್ ಇಲ್ಲ.
ಆಚಾರ್ಯ ಇಲ್ಲ ಇಲ್ರಿ ಸರ್.
ಏ ಅಖಂಡ ಸ್ವಲ್ಪ ಎಷ್ಟು ಎಕರೆ ಐತ್ರಿ ಇದ?
ಸರ, 3 ಎಕರೆ ಐತ್ರಿ.
ಇದು ಸ್ವಲ್ಪ ತೋರ್ಸಲ್ಲ ಯಾವ ರೀತಿ ಬಂದೈತಿ ನಮ್ಮೆಲ್ಲ ರೈತರಿಗೆ.
ನೋಡ್ರಲ್ಲ ಸರ್.
ಬರೋಬರಿ ಬರೋಬರಿ.
ಆ ಕಡೆ ಎಲ್ಲ ಐತಿ.
ಹಾ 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 ಓಕೆ ಓಕೆ, ಪೂರಾ ಏನೈತಿ ಇದ ಸೇಮ ಬಂದೈತ್ರಿ. ಓಕೆ, ಈಗ ನಮ್ಮ ಜಮಖಂಡಿ ತಾಲೂಕಾಗ್ಲಿ ತೇರದಾಳ ತಾಲೂಕಲ್ಲಿ ಸುತ್ತಮುತ್ತ ರೈತರಿಗೆ ಏನ್ ಹೇಳ್ತೀರಿ ನೀವು?
ಹಾಂ ಸರ್, ಎಲ್ಲ ಸರ, ಎಲ್ಲಾ ರೈತರಿಗೂ ತಗೊಂಡ್ರೆ ಚಲೋ ರೀ.
ಹಾ.
ಖರ್ಚು ಮಾಡೋದು ಕರೆ ರೀ ಸರ.
ಹಾ.
ಆರ್ಗ್ಯಾನಿಕ್ದಾಗ ಖರ್ಚು ಮಾಡ್ರೆ ಭೂಮಿನೂ ಬಾದಾಗಂಗಿಲ್ರಿ.
ಭೂಮಿ ಬಾದಾಗಂಗಿಲ್ಲ.
ಅದ್ರ ಬೆಳೆನೂ ಇಂಪ್ರೂವ್ಮೆಂಟ್ ಆಕತೈತೆ ನನ್ನ ಅಭಿಪ್ರಾಯ ಸರ್.
ಹಾ, ಬೆಳೆನೂ ಚಲೋ ಬರ್ತೈತಿ.
ಹಾಂ, ಚಲೋ ಬರ್ತದ್ರಿ.
ಓಕೆ ಓಕೆ, ನಾ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ಕಡೆಯಿಂದ ರೀ ತಮಗೇನೈತಿ ತುಂಬ ಧನ್ಯವಾದಗಳು. ನಮ್ಮ ರೈತ ಬಾಂಧವ್ರಿಗೆ ಏನೈತಿ ಎಲ್ಲ ಪ್ರತಿಯೊಂದು ವಿಡಿಯೋನು ತೋರ್ಸೇನ್ರಿ ಈಗ ಹೆಂಗೆ ಬಂದೈತಿ ಅನ್ನೋದ್ರಿ.
ಹಾಂ.
ಇನ್ನು ಎಲ್ಲರೂ ರೈತರು ಏನೈತಿ ಔಷಧ ತೊಗೊಂಡ ಯೂಸ್ ಮಾಡಿ ಇದೇ ರೀತಿ ಎಲ್ಲ ರೈತರು ಏನೈತಿ ಇಳುವರಿ ತೆಗಿರಿ ಅಂತ ಹೇಳ್ತಾನ.
ಯೂಸ್ ಮಾಡಲಿ.
ನಮಸ್ಕಾರ ಸರ.
ನಮಸ್ಕಾರ ಸರ್.